ನಮಸ್ತೆ, chelur NEWS ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ 4 ಕೋಟಿ ರು ವೆಚ್ಚದಲ್ಲಿ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯ ಶಂಕುಸ್ಥಾಪನೆ ಮಾಡಿದ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ Dr mc sudhakar ಮತ್ತು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕ SN subbareddy. Chelur ಜನಸ್ಪಂದನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿನಿಯರು ವಿದ್ಯಾರ್ಥಿ ನಿಲಯ ಮಂಜೂರು ಮಾಡಬೇಕೆಂದು ಬೇಡಿಕೆ ಇಟ್ಟ ಹಿನ್ನೆಲೆಯಲ್ಲಿ ಕೊಟ್ಟ ಮಾತಿನಂತೆ 4 ಕೋಟಿ ರು ವೆಚ್ಚದಲ್ಲಿ ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯಕ್ಕೆ ಸಚಿವರು, ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದರು ಎಂದು ಶಾಸಕ SN subbareddyರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರ ಹಿತದೃಷ್ಟಿಯಿಂದ ಅಭಿವೃದ್ಧಿ ಕಾರ್ಯಗಳು ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. 1 ಎಕರೆ ಪ್ರದೇಶದಲ್ಲಿ ಉತ್ತಮವಾದ ಹಾಸ್ಟೆಲ್ ನಿರ್ಮಾಣವಾಗುತ್ತಿದೆ. ಈ ಹಾಸ್ಟೆಲ್ ಆಗಲು ಕಾರಣಕರ್ತರು ಸಚಿವ Dr mc sudhakar ಅವರೆಂದು ತಿಳಿಸಿದರು. 1 ಎಕರೆ ಹಾಸ್ಟೆಲ್ ಪಕ್ಕದಲ್ಲಿರುವ ಜಾಗ ಬಡವರಿಗೆ ನಿವೇಶನಗಳು ಕೊಡಲು ತಹಸೀಲ್ದಾರ್ ಜೊತೆ ಮಾತನಾಡಿ ಕೊಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಸರ್, ಉಪಾಧ್ಯಕ್ಷ ಪೇಂಟರ್ ರಾಮು, ಗ್ರಾಮ ಪಂಚಾಯತ್ ಸದಸ್ಯರಾದ ಕಡ್ಡಿ ವೆಂಕಟರಮಣ, HV Narayanaswamy, tahsildar, EO, BEO, PDO, BCM ಇಲಾಖೆ ಅಧಿಕಾರಿಗಳು, ಮುಖಂಡರಾದ PR Chalam, ವಕೀಲ ನರಸಿಂಹರೆಡ್ಡಿ, ಜಾಲಾರಿ, KJ Venkataramana, Surendra, Sahadevareddy, mechanic Nayaz ಮತ್ತಿತರರು ಉಪಸ್ಥಿತರಿದ್ದರು.
ಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರಯವತೋ ವಾಚೋ ದಿವೋ ಬೃಹತಃ ಪರ್ವತಾಧಾ ಸರಸ್ವತಿ ಯಜತಾಗನ್ನುಜಗ್ನಂ ಅವಂ ದೇವಿ ದುದಾನಾ ಘೃತಾಚಿ ಷಟ್ವಾನ್ನೋ ವಾಚಮಸತಿ ಶೃಣೋತು. ವಾಗ್ದೇವ್ಯೈ ನಮಃ. ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯಪ್ರಹರಾರ್ಧೇ ಶ್ವೇತವರಾಹಕಲ್ಪೇ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮೋ ಪಾದೆ ಜಂಬೂದ್ವೀಪೇ ಭರತವರ್ಷೇ ಭರತಖಂಡೇ ದಂಡಕಾರಣ್ಯೇ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೇ ರಾಮಕ್ಷೇತ್ರೇऽಸ್ಮಿन् ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾಣೇನ ಪ್ರಭವಾದಿ ಸೃಷ್ಟಿ ಸಂವತ್ಸರಾಣಾಂ ಮಧ್ಯೆ ಮಂಗಳಕರ ಶೋಭಕೃನ್ ಮಂಗಳಕರ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತಋತೌ ಚೈತ್ರಮಾಸೆ ಶುಕ್ಲಪಕ್ಷೇ ಅಷ್ಟಮ್ಯಾಯಾಂ ಶುಭತಿಥೌ ವಾಸರಃ ಶುಭವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣೇ ಮಂಗಳವಿಶೇಷೇಣ ವಿಶಿಷ್ಟಾಯಾಂ ಶುಭತಿಥೌ ಭೂಮಹಾಲಕ್ಷ್ಮೀ.
ಇವತ್ತು ಚೇಳೂರಿಗೆ ನಿಜವಾದ ತಾಲೂಕಾದ್ಮೇಲೆ ಒಂದೊಂದಾಗಿ ಈ ಭಾಗದ ಅಭಿವೃದ್ಧಿಗೋಸ್ಕರ ಎಲ್ಲ ಕಾರ್ಯಕ್ರಮಗಳು ಆಗ್ತಾ ಇದೆ. ಈಗ ಆಲ್ಮೋಸ್ಟ್ ಪ್ರಜಾಸೌಧ ಇನ್ನೇನು ಈಗ ಟೆಂಡರ್ ಕರೆಯುವ ಪರಿಸ್ಥಿತಿಗೆ ಬಂದಿದೆ. ಟೆಂಡರ್ ಕರೀತಾರೆ, ಹತ್ತಿರದಲ್ಲಿ ಟೆಂಡರ್ ಕರೀತಾರೆ. ಫೈರ್ ಸ್ಟೇಷನ್ನು ಟೆಂಡರ್ ಇದರಲ್ಲಿ ಇದೆ, ಪ್ಲಾಟ್ ಮಾಡಿದ್ದಾರೆ. ಮತ್ತೆ ನಮ್ಮ ಮೊನ್ನೆ ಬಜೆಟ್ ಅಲ್ಲಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಂತ ಹೇಳ್ಬಿಟ್ಟು ನಮ್ಮ ಇಡೀ ಬಜೆಟ್ ಎಲ್ಲ ನಾವು ತಾಲೂಕು ಒಂದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡ್ತಾ ಇದ್ದಾರೆ. ಹಾಗೆ ಪ್ರತಿಯೊಂದು ವಿಚಾರದಲ್ಲಿ ಇವತ್ತು 4 ಕೋಟಿ ಕೊಟ್ಟು ಒಂದು ಜನಸ್ಪಂದನ ಆಯಿತು ಚೇಳೂರಲ್ಲಿ. ಆ ಜನಸ್ಪಂದದಲ್ಲಿ ಮಕ್ಕಳೆಲ್ಲ ಬಂದು, ಸರ್ ನಮ್ಗೆ ಹಿಂಗೆ ಇಲ್ಲಿ ಕಾಲೇಜಿಗೆ ಬರ್ತೀವಿ, ನಮ್ಗೆ ಯಾವುದೇ ಹಾಸ್ಟೆಲ್ ಇಲ್ಲ ಹೆಣ್ಮಕ್ಳಿಗೆ, ಊರುಗಳಿಗೆ ಹೋಗೋ ತೊಂದರೆ ಆಗುತ್ತೆ ಅಂದ್ರು. ಜಿಲ್ಲೆಗೆ 2 ಕೊಟ್ಟಿದ್ರು. ಆಕ್ಚುಲಿ ಜಿಲ್ಲೆ ಹೆಡ್ ಕ್ವಾರ್ಟರ್ ನಮಗೂ ಅನುಕೂಲ ಆಗ್ತಾ ಇತ್ತು. ಆದರೂ ನಾನು ಕನ್ವಿನ್ಸ್ ಆ MLA ಮಾಡಿ, ಉಸ್ತುವಾರಿ ಸಚಿವರಿಗೂ ಕೇಳಿ, CM request ಮಾಡಿ ಇದು ಚೇಳೂರಲ್ಲಿ ಬರೋ ತರ ಮಾಡ್ಕೊಂಡು, ಯಾಕಂದ್ರೆ ಈ ಭಾಗದ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಮಾಡಿರೋದು. ತಮ್ಗೆಲ್ಲರಿಗೂ ಒಂದು ವಿನಂತಿ, ಯಾವುದೇ ಒಂದು ಇಂಥ ಅಭಿವೃದ್ಧಿ ವಿಚಾರದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕಾಗುತ್ತೆ. ಮತ್ತೆ ಯಾವುದೋ ಕೆಲವು ಕಾರಣಗಳಿಟ್ಕೊಂಡು ಅದು ಹಂಗಾಯ್ತು ಹಿಂಗಾಯ್ತು ಅನ್ನೋದು ಬೇಡ. ನಮಗೆ ಇಲ್ಲಿನ ಸಾರ್ವಜನಿಕರ ಹಿತದೃಷ್ಟಿಯಿಂದ ಯಾವುದೇ ಮಾಡ್ತೀವೇನ, ನಮ್ಮ ಸ್ವಂತ ಹಿತದೃಷ್ಟಿ ಇದರಲ್ಲಿ ಯಾವುದೂ ಇರಲ್ಲ. ಆದ್ರಿಂದ ದಯವಿಟ್ಟು ತಮಗೆ ಇಲ್ಲಿ ಏನು 1 ಎಕರೆಯಲ್ಲಿ ವಿಸ್ತೀರ್ಣದಲ್ಲಿ ಒಂದು ಒಳ್ಳೆ ಹಾಸ್ಟೆಲ್ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣ ನಮ್ಮ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರು. ಹಾಗೆ ಇನ್ನು ಇಲ್ಲಿ 2 ಎಕರೆ ಜಮೀನಿದೆ ಅಂತ ನಮ್ಮ ನಾಯಕರು ಹೇಳಿದ್ದಾರೆ. ಇನ್ನೊಂದು ಎಕರೆಯನ್ನು ನಮ್ಮ ಸೈಟ್ಗಳಿಗೋಸ್ಕರ ಕೊಡಿ ಅಂತ ತಹಸೀಲ್ದಾರ್ಗೆ ಮಾತನಾಡಿ ಅದನ್ನು ಕೂಡ ಇಲ್ಲಿನ ಬಡವರಿಗೆ ಆ ಇನ್ನು ಉಳಿದಿದ್ದು 1 ಎಕರೆಯನ್ನು ಕೊಡುವಂತ ಕೆಲಸ ನಾವು ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ತಮಗೂ ತಿಳಿಸುತ್ತಾ, 2 ಎಕರೆ ಇದೆ, 1 ಎಕರೆ ಕೊಟ್ಟರೆ 1 ಎಕರೆ ಆಲ್ರೆಡಿ ಕೆಲವರು ಕಟ್ಕೊಂಡು ಬಿಟ್ಟಿದ್ದಾರೆ ಸರ್, ಅದನ್ನು ಬಿಡ್ಸೋಕ್ಕಾಗಲ್ಲ, ಅದನ್ನು ನನಗೆ ಕೊಟ್ಬಿಡೋಣ. ಆದ್ದರಿಂದ ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿ, ಈ ಬಿಲ್ಡಿಂಗ್ ಚೆನ್ನಾಗಿ ಬರಬೇಕು. ಅಧಿಕಾರಿಗಳು ಇಲ್ಲೇ ಇದ್ದಾರೆ. ನಾವು ಕೆಲವು ಇಷ್ಟೊತ್ತು ನಮ್ಮ ಮಿನಿಸ್ಟರ್ ಬಂದಿದ್ದರು ಪಾಲಿಟೆಕ್ನಿಕ್ಗೆ, ಅಲ್ಲಿ ಇಲ್ಲಿ ಅಲ್ಲಿ ಕೆಲವು ಕಟ್ಟಡಗಳು ನೋಡಿದಾಗ ಯಾವುದೇ ಒಂದು ಮುಂದಾಲೋಚನೆ ಇಲ್ಲ, ಏನೋ ಏನೋ ಎಲ್ಲ ಖಾಲಿ ಜಾಗ ಇದೆ ಕಟ್ಬಿಡ್ಬೇಕು ಅಂತ ಕಟ್ಬಿಡು, ಎಲ್ಲಿ ಬೇಕು ಖಾಲಿ ಜಾಗ ಇದೆ ಅಲ್ಲಿ ಕಟ್ಬಿಡೋದು. ನಾನು ನೋಡಿದ್ದೀನಿ ಕೆಲವು ಕಡೆ ಒಂದು ಸ್ಕೂಲ್ ಗ್ರೌಂಡ್ ಇರುತ್ತೆ, TPS grant ಬಂದಾಗ ಒಂದು ಚಿಕ್ಕ ಬಿಲ್ಡಿಂಗ್ ಕಟ್ಟೋದು, ZP ಅವರು ಒಂದು ಚಿಕ್ಕದು ಕಟ್ಟೋದು, ಅವ್ರಿಗೆ ಇಷ್ಟ ಬಂದಾಗ ಎಲ್ಲೆಲ್ಲಿ ಖಾಲಿ ಇದೆ ಅಲ್ಲಿ ಕಟ್ಕೊಂಡು ಹೋಗೋದು. ದಯವಿಟ್ಟು ಆ ಥರ ಬೇಡ. ಇದೊಂದು ಒಳ್ಳೆ ಜಾಗದಲ್ಲಿದೆ, ಹೈಟು ಚೆನ್ನಾಗಿದೆ ಜಾಗ, ಒಳ್ಳೆ ವಾತಾವರಣ ಇದೆ, ಇಲ್ಲಿ ಹಾಸ್ಟೆಲ್ ಆಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ತಮ್ಮೆಲ್ಲರಿಗೂ ಮನವಿ ನಾನು ಮಾತು ಮುಗಿಸುತ್ತೇನೆ.